Be alert. I will be vigilant. I will be careful. I will carry safety tools with me. I will scream. I will seek help. I will not allow bad touch. I will not allow bad touch. I am fearless. I will be strong. I will be powerful. I will resist. I will resist. I will share the pain. I will share the pain. I will call 100 1098. This is my promise.
ಹೆಣ್ಣು ಮಕ್ಕಳಿಗೆ ಅತ್ಯಂತ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಸುರಕ್ಷತಾ ವಿಷಯಗಳನ್ನು ಬಹಳ ಸವಿವರವಾಗಿ ಮನದಟ್ಟಾಗುವಂತೆ ವಿವರಣೆ ಕೊಟ್ಟಿರ್ತಕ್ಕಂಥ ಸ್ವಾಮಿ ಬಾಲಚಂದ್ರ ಸ್ವಾಮೀಜಿಯವರೇ ಹಾಗೂ ಪ್ರೀತಿ ಪಾತ್ರ ವಿದ್ಯಾರ್ಥಿನಿಯರೇ, ಬಹುಶಃ ಇವತ್ತಿನ ದಿವಸ ಜೀವನದಲ್ಲಿ ಮರೆಯಬಾರದಂತಹ ಅವಿಸ್ಮರಣೀಯವಾಗಿರ್ತಕ್ಕಂಥ ರಕ್ಷಣಾ ನಿಯಮಗಳನ್ನು ಹೇಳ್ಕೊಟ್ಟಿರೋದಕ್ಕೆ ನಾನು ಮೊದಲನೇದಾಗಿ ಸ್ವಾಮೀಜಿಯವರಿಗೆ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಜೀವನದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಾಮೀಜಿಯವರು
You are my aura, not that aura. You should be safe, then I will be safe. The country will be safe. Yes or no?
ಬಹಳ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರಗಳು. ಒಂದು ವಿಚಾರ ಏನು ಅಂದರೆ, ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕರಾಟೆ, ಕುಂಫು ಎಲ್ಲ ಬರೋದಿಲ್ಲ. ಆದರೂ ಕೂಡ ಒಂದು ಪೋಸ್ ಕೊಡೋ ಅಷ್ಟೊತ್ತಿಗೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥವ್ರು ಯಾವ ರೀತಿಯಾಗಿ ಎದುರ್ತಾರೆ ಅಂತ, ಯಾರೋ ಅಪರಿಚಿತರು ಅಲ್ಲಿದ್ದರೂ ಕೂಡ ಯಾವ ರೀತಿಯಾಗಿ ಮಾಮ ಅಂತ ಕರೆದ್ರೆ ಕರೆದ್ರೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡೋಕೆ ಬಂದಿರತಕ್ಕಂಥವ್ನು ಎದುರು ಓಡೋಗ್ತಾನೆ. ಅದೇ ರೀತಿಯಾಗಿ ನಿಮ್ಮಲ್ಲೇ ಇರ್ತಕ್ಕಂಥ ರಕ್ಷಣಾ ಇವು ಏನು ಸಾಮಗ್ರಿಗಳನ್ನು ಬಳಸ್ಕೊಂಡು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕಂತಕ್ಕಂಥ ವಿಚಾರಗಳನ್ನು ಬಹಳ ಸವಿವರವಾಗಿ, ಬಹಳ ಹಾಸ್ಯಭರಿತವಾಗಿ, ಅಷ್ಟೇ ರಸವತ್ತಾಗಿ, ಅಷ್ಟೇ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ ಆ ಸ್ವಾಮೀಜಿಯವರು, ಸ್ವಾಮಿ ಬಾಲಚಂದ್ರ ಅವರು. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಈಗ ಈ ರೀತಿಯಾಗಿರ್ತಕ್ಕಂಥ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಆ ದೇವರು ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಇನ್ನೂ ಎಲ್ಲ ಶಾಲೆಗಳಲ್ಲಿ ಇಂಥ ಹೆಣ್ಣು ಮಕ್ಕಳಿಗೆ ಜಾಗೃತಿಯನ್ನು ಮೂಡಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರಲ್ಲಿ.